Siddaramaiah ಅವರು ಹೇಳೋದು ಯಾವಾಗಾದ್ರೂ ಒಂದೊಂದು ಸತ್ಯ ಹೇಳ್ತಾರೆ. ಒಕ್ಕಲಿಗರನ್ನ ನಾಲ್ಕೈದು ತುಂಡುಗಳಾಗಿ ಒಡೆದ್ರಿ, ಒಳ ಮೀಸಲಾತಿ ಘೋಷಣೆ ಆಗುತ್ತಿರಲಿಲ್ಲ. ಭಾರತೀಯ ಜನತಾ ಪಕ್ಷವನ್ನು ನೀವು ಸೋಲಿಸಿದ್ದೀರಲ್ಲ, ಸಿದ್ದರಾಮಯ್ಯನ ಸುಳ್ಳಿಗೆ ಹಳ್ಳಕ್ಕೆ ಬಿದ್ದವರು ನೀವು. ರಾಹುಲ್ ಗಾಂಧಿ ಅವರು ಮಹಾನ್ ಪಂಡಿತರು. ಅವರು ಯಾರು? ಇವ್ರ ತಾತ ಬರ್ದಿದ್ರ? ಇವರ ಅಪ್ಪ ಬರ್ದಿದ್ರ? ವೇದಿಕೆಯಲ್ಲಿ ಇರ್ತಕ್ಕಂಥ ಎಲ್ಲ ನನ್ನ ಪಕ್ಷದ ಮುಖಂಡರೇ, ಸಭೆಯಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ನನ್ನ ಅಣ್ಣ ತಮ್ಮಂದರೆ, ಅಕ್ಕ ತಂಗಿಯರೇ, ತಾಯಂದಿರೇ, ಪತ್ರಿಕಾ ಮಾಧ್ಯಮದ ಮಿತ್ರರೇ, ಬಹಳ ಬಿಸಿಲಿದೆ ಅಂತ ನಾನು ಅನ್ಕೊಂಡಿದ್ದೀನಿ. ನೀವು ಅಂದ್ಕೊಂಡಿದ್ದೀರಾ ಇಲ್ಲ? ಮಾತಾಡ್ರಿ, ಬಿಸಿಲಿಲ್ವಾ? ಆ ಸಿದ್ದರಾಮಯ್ಯ ಹೇಳ್ತಾರೆ ಬಾಗಲಕೋಟೆಯಲ್ಲಿ ತಣ್ಣಗಿದೆ, ಇವರೆಲ್ಲ ಸುಮ್ಮನೆ ಹೋಗಿ ಜನಾಕ್ರೋಶ ಜನಾಕ್ರೋಶ ಅಂತಿದ್ದಾರೆ, ಜನರಿಗೆ ಆಕ್ರೋಶ ಇಲ್ಲ, ಬರೀ ಬಿಜೆಪಿ ಅವರಿಗೆ ಅಂತ ಹೇಳ್ತಾರೆ. ನಿಜನಾ ಇದು? ನೋಡಿ ಎಷ್ಟು ಸುಳ್ಳು ಹೇಳ್ತಾರೆ ಅಂತ ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ಬಿಸಿಲೇ ಇಲ್ಲ ಅಂತಂದ್ರೆ ಅದು ಸುಳ್ಳು ತಾನೆ. ಆಕ್ರೋಶ ಇಲ್ಲ ಅಂದ್ರೂ ಸುಳ್ಳೆ. ಎರಡಕ್ಕೂ ವ್ಯತ್ಯಾಸ ಇಲ್ಲವೇ ಇಲ್ಲ. ಇದು ಸಿದ್ದರಾಮಯ್ಯನವರ ವಾದ, ಗೊಡ್ಡು ವಾದ ಅಂತಾರ ಇದನ್ನ. ಅದೇನಾದ್ರೂ ಇರ್ಲಿ, ಆಕ್ರೋಶ ಯಾಕಿದೆ ಜನರಿಗೆ? ಬೆಲೆ ಏರಿಕೆಗಳಾಗಿದೆ, ಜನರ ಸುಲಿಗೆ ಆಗ್ತಾ ಇದೆ. ಆಕ್ರೋಶ ಹೆಂಗಿದೆ ಅಂತಂದ್ರೆ, ಬೆಳಗ್ಗೆ ಎದ್ದು ಹಾಲು ಕುಡಿಯೋರಿಂದ ಹಿಡಿದು ರಾತ್ರಿ ಹಾಲು ಕುಡಿಯೋರ್ವರೆಗೂ ಆಕ್ರೋಶ ಇದೆ. ಇದೆಯಾ ಇಲ್ವಾ? ನಿಮ್ಗೆ ಗೊತ್ತು? ಆಲ್ಕೋಹಾಲ್ ಹೇಳಿದ್ನಲ್ಲ, ಅದಕ್ಕೆ ಹೇಳಿದೆ. ಆದ್ರೆ ಇಡೀ ರಾಜ್ಯದಲ್ಲಿ ಆಕ್ರೋಶ ಇದೆ. ಇದನ್ನು ಗಮನಿಸಿದ ನನ್ನ ಪಕ್ಷದ ಅಧ್ಯಕ್ಷರಾಗಿರ್ತಕ್ಕಂಥ ವಿಜಯೇಂದ್ರರವರು ಜನರ ಸಮಸ್ಯೆಗಳಿಗೆ ಪರಿಹಾರ ಕೊಡಬೇಕು. ವಿರೋಧ ಪಕ್ಷದವರಾಗಿ ನಾವು ಮನೆಯಲ್ಲಿ ಕೂತ್ಕೊಳ್ಬಾರ್ದು. ರಾಜ್ಯ ಸುತ್ತಿ ನಾವು ಈ ಸರ್ಕಾರಕ್ಕೆ ಪಾಠ ಕಲಿಸಬೇಕು ಅಂತೇಳಿ ಇವತ್ತು ಜನಾಕ್ರೋಶ ಯಾತ್ರೆಯನ್ನ ಪ್ರಾರಂಭ ಮಾಡಿದ್ದಾರೆ. ಒಂದು ಮಾತ್ರ ಸತ್ಯ ಇದೆ, ಸಿದ್ದರಾಮಯ್ಯ ಅವರು ಹೇಳೋದು ಯಾವಾಗಾದ್ರೂ ಒಂದೊಂದು ಸತ್ಯ ಹೇಳ್ತಾರೆ. ಬಿಜೆಪಿಯವರಿಗೂ ನಮ್ಮ ಮೇಲೆ ಆಕ್ರೋಶ ಇದೆ ಅಂತ ಖಂಡಿತ ಇದೆ. ಯಾಕೆ ಹೇಳಿ? ಸುಳ್ಳು ಹೇಳಿದ್ರಲ್ಲ ಚುನಾವಣೆಗಾಗಿ, 40% ಸರ್ಕಾರ ಇದು ಬೊಮ್ಮಾಯಿ ಸರ್ಕಾರ ಅಂತ ನೀವು ಹೇಳಿದ್ರಿ. ಆ ಸುಳ್ಳು ದೊಡ್ಡದಾಗಿ ಬೆಳೆದು ನಮ್ಮ ಸರ್ಕಾರವನ್ನ ಆಹುತಿ ತಗೊಂಡಿದೆಯಲ್ಲ, ಅದಕ್ಕೆ ನೀವು ಸತ್ಯ ಆಕ್ರೋಶ ಅಂತ ಹೇಳಿದ್ದೀರಿ. ನಿಜವಾಗಿಯೂ ನೀವು ಹೇಳಿದ ಸುಳ್ಳಿಗಾಗಿ ನಮಗೆ ನಿಮ್ಮ ಮೇಲೆ ಆಕ್ರೋಶ ಇದೆ. ನೀವು ಸುಳ್ಳು ಹೇಳಿದ್ರೆ, ಮೋಸ ಮಾಡಿದ್ರೆ, ವಂಚನೆ ಮಾಡಿದ್ರೆ ನಮಗ ಆಕ್ರೋಶ ಬರಬಾರ್ದು ಅಂತಿದ್ಯಾ? ಇದೆ. ಆದ್ರೆ ನಮಗಿಂತ ಹೆಚ್ಚು ಈ ರಾಜ್ಯದ ಜನತೆಗೆ ನಿಮ್ಮ ಮೇಲೆ ಆಕ್ರೋಶ ಇದೆ. ಏನೇನು ಮಾಡ್ತಾ ಇದ್ದೀರಿ ನೀವು? ನಿಮ್ಮ ವೋಟ್ ಬ್ಯಾಂಕ್ ಅನ್ನು ಉಳಿಸ್ಕೊಳ್ಳಿಕ್ಕಾಗಿ ಜನಾಂಗಗಳನ್ನು ಹೊಡಿತಾ ಇದ್ದೀರಿ. ಒಂದು ಕಾಲ ಇತ್ತು, ಲಿಂಗಾಯತರು ನಂಬರ್ 1 ಕರ್ನಾಟಕದಲ್ಲಿ ಅಂತಿತ್ತು. ಇವತ್ತು ಯಾವ ನಂಬರ್ ಇದೆ ಅವ್ರದ್ದು? ಯಾಕೆ ಹಂಗಾಯ್ತು? ಒಬ್ಬೊಬ್ಬರನ್ನೇ ಒಬ್ಬೊಬ್ಬರನ್ನೇ ಒಡೆಯುವ ಕೆಲಸವನ್ನು ಮಾಡಿದ್ರು. ಒಕ್ಕಲಿಗರನ್ನ ನಾಲ್ಕೈದು ತುಂಡುಗಳಾಗಿ ಒಡೆದ್ರಿ. ದಲಿತರನ್ನಂತೂ ಬಿಡಿ, ಲೆಕ್ಕವೇ ಇಲ್ಲದಷ್ಟು ಒಡೆದಿದ್ದೀರಿ. ನಮ್ಮ ಸರ್ಕಾರ ಇಲ್ಲದೆ ಇದ್ದಿದ್ರೆ ಒಳ ಮೀಸಲಾತಿ ಘೋಷಣೆ ಆಗುತ್ತಿರಲಿಲ್ಲ. 15% ಇದ್ದ SC ಮೀಸಲಾತಿ 17 ಆಗ್ತಿರ್ಲಿಲ್ಲ ಇವರ ಕಾಲದಲ್ಲಿ. 3% ಇದ್ದ ST ಮೀಸಲಾತಿ 7% ಆಗ್ತಿರ್ಲಿಲ್ಲ. ನಾವೆಲ್ಲ ಇಷ್ಟು ಮಾಡಿದ್ವಿ. ಪೌರ ಕಾರ್ಮಿಕರನ್ನ 14,000 ಪೌರ ಕಾರ್ಮಿಕರಿಗೆ ಸರ್ಕಾರದ ಕಾರ್ಯ ಇದು ಕೆಲಸವನ್ನ ಘೋಷಣೆ ಮಾಡಿ ನಮ್ಮ ಸರ್ಕಾರ, ನಮ್ಮ ಕಾರಜೋಳ ಅವರು ಕೂಡ ಇದ್ರು, ಇವರೆಲ್ಲ ಸೇರಿ ಮಾಡಿದ್ರು ಕೂಡ ದಲಿತ ಸಮುದಾಯದವರೇ ಓಟ್ ಯಾರಿಗ ಹಾಕಿದ್ರಿ ನೀವು ಕಳೆದ ಚುನಾವಣೆಯಲ್ಲಿ? ನಮ್ಮ ಚರಂತಿ ಮಟ್ಟ ಸೋಲ್ಬೇಕಾಗಿತ್ತಾ? ನೀವು ಮಾಡಿದ್ದ ಅನ್ಯಾಯ ಅಲ್ವಾ? ಒಂದು ಸರ್ಕಾರದಿಂದ ಇಷ್ಟೆಲ್ಲ ಅನುಕೂಲಗಳನ್ನ ಪಡೆದು ಆದ್ರೂ ಕೂಡ ಭಾರತೀಯ ಜನತಾ ಪಕ್ಷವನ್ನು ನೀವು ಸೋಲಿಸಿದ್ದೀರಲ್ಲ, ಇದು ಅನ್ಯಾಯ ಅಲ್ವಾ? ಮೋಸ ಅಲ್ವಾ? ಯಾರೋ ಸುಳ್ಳು ಹೇಳಿದ್ರಿ ಅಂತ ಹೇಳಿ ಸಿದ್ದರಾಮಯ್ಯನ ಸುಳ್ಳಿಗೆ ಹಳ್ಳಕ್ಕೆ ಬಿದ್ದವರು ನೀವು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೂ ನೀವು ಚೂರಿ ಹಾಕಿದ್ದೀರಿ ಅನ್ನೋ ಮಾತನ್ನು ನಾನು ಹೇಳಲಿಕ್ಕೆ ಬಯಸ್ತೇನೆ. ಮಾತೆತ್ತಿದ್ರೆ ಒಬ್ಬ ಮಹಾನ್ ಪಂಡಿತರಿದ್ದಾರೆ ಈ ದೇಶದಲ್ಲಿ. ಆ ಮಹಾನ್ ಪಂಡಿತರು ಹೇಳ್ತಾರೆ, ಯಾರು ಗೊತ್ತಾ? ವಿರೋಧ ಪಕ್ಷದ ನಾಯಕರು ರಾಹುಲ್ ಗಾಂಧಿ ಅವರು, ಮಹಾನ್ ಪಂಡಿತರು, ಅವರು ಸಂವಿಧಾನಕ್ಕಿಂತ ದೊಡ್ಡವರು. ಅವ್ರು ಹೇಳ್ತಾರೆ, 47ರ ಸ್ವಾತಂತ್ರ್ಯ ಬಂದ ನಂತರ ಸಂವಿಧಾನ ಬರೆದಿದ್ದಲ್ಲ, 1000 ವರ್ಷದ ಹಿಂದೆನೇ ಸಂವಿಧಾನ ಬರ್ದಿತ್ತಂತೆ. ಯಾರು ಇವ್ರ ತಾತ ಬರ್ದಿದ್ರ? ಇವ್ರ ಅಪ್ಪ ಬರ್ದಿದ್ರ? ನಮ್ಮಪ್ಪರೇ ಬರೆದಿದ್ದು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿದ್ದು.
ಸ್ವಾತಂತ್ರ್ಯ ಬಂದ ಮೇಲೆ ಜಾರಿಗೆ ಬಂದಿದ್ದು. ಆ ಸುಳ್ಳುಗಳನ್ನು ಹೇಳ್ತೀರಿ. ಯಾವುದೋ ಒಂದು ಪುಸ್ತಕ ಹಿಡ್ಕೊಂಡು ಅಲ್ಲಾಡಿಸಿದ್ದ ಅಲ್ಲಾಡಿಸಿದೆ, ಬುಡುಬುಡಿಕೆ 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 ಅಂತ ಹೇಳ್ತೀರಿ. ಸಂವಿಧಾನಕ್ಕೆ ಗೌರವ ಕೊಟ್ಟಿದ್ದೀರಾ? ಮೊನ್ನೆ ಸಿದ್ದರಾಮಯ್ಯನವರು ಮೊನ್ನೆ ಹೇಳ್ತಾರೆ, ಬಾಬಾ ಸಾಹೇಬು ಅಂಬೇಡ್ಕರ್ ಅವರು ಬರೆದು ಬಿಟ್ಟಿದ್ದಾರೆ ಅಲ್ಲ ಪತ್ರದಲ್ಲಿ, ನನ್ನನ್ನು ಸೋಲಿಸಿದ್ದು ಕಾಂಗ್ರೆಸ್ ಅಲ್ಲ, ಸಾವರ್ಕರ್ ಮತ್ತು ಡಾಂಗೆ. ಮಾನ್ಯ ಸಿದ್ದರಾಮಯ್ಯನವರೇ, ನೀವು ಎಷ್ಟೇ ಓದ್ಕೊಂಡಿದ್ದೀರೋ ಗೊತ್ತಿಲ್ಲ, ನನಗೂ ಯಾರೋ ಹೇಳಿದ್ರು ಅವ್ರು ಸಂಡೇ ಲಾಯರು ಅಂತ, ಸಂಡೇ ಲಾಯರು ಅಂತ ಯಾರೋ ಹೇಳಿದ್ರು ನನಗೂ. ನಾನ್ ಕೇಳ್ತೇನೆ, ನೀವು 50 ವರ್ಷಕ್ಕಿಂತ ಹೆಚ್ಚು ಅನುಭವ ಇದೆ ನಿಮಗೆ, ರಾಜಕೀಯ ಮಾಡಿದ್ದೀರಿ. ನಾನು ಆವಾಗ ಅದು ನೋಡ್ತಾನೆ ಇದ್ದೀನಿ ನಿಮ್ಮನ್ನು. ಆದ್ರೆ ಒಳ್ಳೆ ಒಬ್ಬ ಗುರುವನ್ನು ಹುಡುಕೊಂಡ್ರೆ ಅಂದ್ರೆ ಅದ್ಯಾವುದೋ ಮರಿ ಖರ್ಗೆ, ಛೋಟಾ ಖರ್ಗೆ ಅಂತಿದೆಯಲ್ಲ, ಮೋಟಾ ಖರ್ಗೆ ಅಲ್ಲ ನಾನು ಹೇಳೋದು, ಛೋಟಾ ಖರ್ಗೆ, ಪ್ರಿಯಾಂಕ ಖರ್ಗೆ ಅಂತೆ. ಅವ್ರು ಯಾವ್ದೋ ಒಂದು ಪತ್ರ ತಂದು ನಿಮ್ಮ ಕೈಲಿ ಕೊಟ್ರೆ ಅದನ್ನು ಸರಿಯಾಗಿ ಓದ್ದೆ ನೀವು, ಅದನ್ನ ನೀವು ಸಾವರ್ಕರ್ರೇ ಅಂಬೇಡ್ಕರ್ ಅವ್ರನ್ನ ಸೋಲಿಸಿದ್ದು ಅಂತ ಬರೆದು ಬಿಟ್ಟವ್ರೆ ಅಂತ ಹೇಳ್ತೀರಿ. ಜನ ಏನಾದ್ರೂ ಇದನ್ನ ತಿಳ್ಕೊಂಡ್ರೆ ನಿಮ್ಮ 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 3 ಕಾಸಿನ ಮರ್ಯಾದೆ ಕೊಡ್ತಾರ? ಇವತ್ತು ಜನಾಂಗಗಳನ್ನು ಹೊಡಿತಾ ಇದ್ದೀರಿ, ದಲಿತರಿಗೆ ಅನ್ಯಾಯ ಮಾಡ್ತಾ ಇದ್ದೀರಿ. ಆದ್ರೆ ನಿಮ್ಮ ಸರ್ಕಾರದ ಆಯುಸ್ಸು ಬಹಳ ಕಡಿಮೆ ಹೋಗ್ತದೆ ಬಿಡಿ, ಅದರ ಬಗ್ಗೆ ನಾನು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಆದ್ರೆ ಈಗ ಏನ್ ಆಗ್ತಾ ಇದೆ, ನಮ್ಮಲ್ಲಿ ದಲಿತ ಸಮುದಾಯಗಳನ್ನ ಗೌರವಿಸುವ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಗೌರವಿಸುವ ಕೆಲಸವನ್ನ ಮಾಡ್ತಾ ಇದೆ ನಮ್ಮ ಸರ್ಕಾರ. ಬೊಮ್ಮಾಯಿ ಅವರು ಇರುವಾಗ ನಾವು ಕೇಳ್ಕೊಂಡ್ವಿ, ನನಗೆ ಇದು ಅವಿಭಾಜ್ಯ ಜಿಲ್ಲೆಯಾಗಿದ್ದ ಬಿಜಾಪುರ ಜಿಲ್ಲೆ, ಬಾಗಲಕೋಟೆ ಆಗ ಒಟ್ಟಿಗೆ ಇದ್ದಿದ್ದು. ಇದನ್ನು ನಾನು ಪುಣ್ಯ ಭೂಮಿ ಅಂತ ಕರೀತೇನೆ. ಯಾಕೆ ಗೊತ್ತಾ? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ಪುಣ್ಯ ಭೂಮಿಯ ಪಾದಸ್ಪರ್ಶ ಮಾಡಿದ್ದಾರೆ. 7 ಜಿಲ್ಲೆಗಳ 10 ಪ್ರದೇಶಗಳಿಗೆ ಅವರು ಬಂದಿದ್ದಾರೆ. ನಾವು ಕೇಳ್ಕೊಂಡ್ವಿ, ಮಾನ್ಯ ಬೊಮ್ಮಾಯಿ ಸಾಹೇಬ್ರೆ, ಮೋದಿಜಿಯವರು 5 ಕ್ಷೇತ್ರಗಳನ್ನ ಪುಣ್ಯಕ್ಷೇತ್ರಗಳನ್ನ ಮಾಡಿದ್ದಾರೆ. ಕರ್ನಾಟಕದಲ್ಲೂ ನಾವು ಏನಾದರೂ ಮಾಡ್ಬೇಕಲ್ಲ ಅಂದಾಗ ಅವರು ಬಿಜಾಪುರಕ್ಕೆ ಅವರು ಬಂದಿದ್ರಲ್ಲ, ಆ ಜಾಗವನ್ನ ಕೇವಲ ಎಲ್ಲ 10 ಕ್ಷೇತ್ರಗಳನ್ನ ಪುಣ್ಯ ಕ್ಷೇತ್ರಗಳನ್ನಾಗಿ ಮಾಡಲಿಕ್ಕೆ ಹಣ ಬಿಡುಗಡೆ ಮಾಡಿದ್ದಾರೆ. ಈ ಸರ್ಕಾರ ಇವತ್ತಿನವರೆಗೂ ಒಂದು ಕಲ್ಲು ಕೂಡ ಹಾಕಿಲ್ಲ ಅಲ್ಲಿ.
ಅದಕ್ಕೆ ನಾವು ಈ ಸರ್ಕಾರಕ್ಕೆ ಕಲ್ಲಾಕೋ ಕಾಲ ಬಂದಿದೆ. ಈಗ ದಲಿತರೆಲ್ಲ ಸೇರಿ ಹಾಕ್ಬೇಕಾಗಿಲ್ಲ. ಅಲ್ಲ, ದಲಿತರಿಗಂತೂ ಯಾಕೋ ನನಗೂ ಗೊತ್ತಿಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ರಕ್ತ ಅವರಲ್ಲಿ ಹರಿತಾ ಇದೆಯೋ ಇಲ್ವೋ ನನಗೆ ಅನುಮಾನ ಬಂದ್ಬಿಟ್ಟಿದೆ. ಈಗ ಅಂಬೇಡ್ಕರ್ ಅವರು ಏನಾದ್ರೂ ನಾವು ಬಾಯಿ ಮುಚ್ಚಿ ಇಲ್ಲಿ ಕುಳಿತಿದ್ದೀವಲ್ಲ, ಆ ರೀತಿ ಅವರು ನಿಂತಿದ್ ಕುಳಿತಿದ್ದಿದ್ರೆ ಇವತ್ತು ನಮಗೆ ವಾಯ್ಸ್ ಕೂಡ ಇರ್ತಾ ಇರಲಿಲ್ಲ, ವಾಯ್ಸ್ ಕೂಡ ಇರ್ತಾ ಇರಲಿಲ್ಲ. ಈಗ ನಾವು ತೀರ್ಮಾನ ಮಾಡಬೇಕಾಗಿದೆ, ಈ ದೇಶದ ಭವಿಷ್ಯ ಸರಿಯಾಗಬೇಕಾದ್ರೆ ಮೊದಲು 24% ಇರ್ತಕ್ಕಂಥ ದಲಿತ ಸಮುದಾಯಗಳು ತೀರ್ಮಾನಕ್ಕೆ ಬರಬೇಕು. 24% ಇಡೀ ದೇಶದಲ್ಲೂ ಕೂಡ 24% ನಾವಿದ್ದೇವೆ ದಲಿತರು. ನಂಬರ್ 1 ಈ ದೇಶದ ಜನಸಂಖ್ಯೆ ಯಾರು ಅಂದ್ರೆ ದಲಿತರೇ. ರಾಜ್ಯದಲ್ಲೂ 24% ಯಾರು ಅಂದ್ರೆ ನಾವೇ. ನೀವೀಗೇನ್ ಮಾಡಿದಿರಿ? ಒಂದು ಸಾರಿ ಲಿಂಗಾಯತರು ಅಂದ್ರಿ, ಒಕ್ಕಲಿಗರು ಅಂದ್ರಿ, ಅದಾದ್ಮೇಲೆ ಹಿಂದಿನ ಇದರಲ್ಲಿ ದಲಿತರೇ ನಂಬರ್ 1 ಅಂದ್ರಿ. ಇವತ್ತಾಗ್ಲೇ ಯಾಕಪ್ಪ ನಿಮ್ಮದು ಚೇಂಜ್ ಆಗೋಯ್ತು, ಮುಸಲ್ಮಾನರೇ ನಂಬರ್ 1 ಅಂತ ತಂದು ಬಿಟ್ಟಿದ್ದೀರಿ. ಬಹಳ ಸಂತೋಷ. ನೀವೆಷ್ಟು ಅನುಕೂಲ ಮಾಡ್ತಾ ಇದ್ದೀರಿ ನೀವು ಮುಸ್ಲಿಮರಿಗೆ ಅಂತ ಪಾಪ ಅವ್ರಿಗೆ ಅರ್ಥನೇ ಆಗಿಲ್ಲ. ಮುಸ್ಲಿಂ ಬಂಧುಗಳೇ, ನೀವು ನಮ್ಮ ಹಿಂದೆ ಮುಂದೆ ಬಹಳ ಕಡಿಮೆ ಇರಬಹುದು ಇಲ್ಲಿ, ಆದ್ರೆ ದೂರ ದೂರ ನಿಂತಿದ್ರೆ ಕೇಳಿಸ್ಕೊಳ್ಳಿ ಒಂದ್ಸಾರಿ. ನೀವು ಅಲ್ಪಸಂಖ್ಯಾತರು ಅನ್ನೋ ಪಟ್ಟ ಈ ದೇಶದಲ್ಲಿ ರಾಜ್ಯದಲ್ಲಿ ನಿಮಗೆ ಸಿಕ್ಕಿದೆ. ಅಲ್ಪಸಂಖ್ಯಾತರು ಅನ್ನೋ ಕಾರಣಕ್ಕೆ ನಿಮಗೆ ಸಂವಿಧಾನದ ರಕ್ಷಣೆ ಇದೆ, ಸವಲತ್ತುಗಳಿದೆ, ಈ ಎಲ್ಲವನ್ನು ನೀವು ಪಡ್ಕೊಳ್ತಾ ಇದ್ದೀರಿ. ನೀವು ಅಲ್ಪಸಂಖ್ಯಾತರಲ್ಲ, ಬಹುಸಂಖ್ಯಾತರು ಅಂತ ಹೇಳಿ ಕಾಂಗ್ರೆಸ್ ಘೋಷಣೆ ಮಾಡಿದ ಮೇಲೆ ನಿಮಗೆ ಯಾರು ರಕ್ಷಣೆ ಕೊಡ್ತಾರೆ? ಯಾರು ಕೊಡ್ತಾರೆ ಹೇಳ್ರಿ ಅಣ್ಣ? ಬಹುಸಂಖ್ಯಾತರು ಅಲ್ಪಸಂಖ್ಯಾತರು ಕೊಡ್ಬೇಕು ಅಂದಮೇಲೆ ನೀವು ಈಗ ಬಹುಸಂಖ್ಯಾತರು ಆಗೋದ್ರಿ. ರಕ್ಷಣೆ ಯಾರು ಕೊಡ್ಬೇಕು? ನಮಗೆ ಕೊಡ್ಬೇಕು. ಈಗ ನೀವು ಬರ್ತೀರಾ? ರಕ್ಷಣೆ ಕೊಡಕ್ಕಾಗತ್ತೆ ನಿಮ್ಮಿಂದ? ಸವಲತ್ತುಗಳು ಇವತ್ತಿಂದ ಕಳ್ಕೊತೀರಿ ನೀವು. ನಿಮ್ಮ ಗೌರವವನ್ನ ಕಳಿಯೋ ಕೆಲಸವನ್ನ ಕಾಂಗ್ರೆಸ್ ಮತ್ತೆ ಸಿದ್ದರಾಮಯ್ಯನವರು ಮಾಡ್ತಾ ಇದ್ದಾರೆ, ನಿಮಗೆ ದ್ರೋಹ ಬಗಿತಾ ಇದ್ದಾರೆ. ನಿಮಗೆ ಅರ್ಥನೇ ಆಗ್ತಾ ಇಲ್ಲ. ಯಾಕೆಂದ್ರೆ ನೀವು ದೇವರ ಭಕ್ತರು, ನೀವು ದೇವರ ಭಕ್ತಿಯಲ್ಲಿದ್ದೀರಿ. ಸಿದ್ದರಾಮಯ್ಯನ ಭಕ್ತಿಯನ್ನ ನೀವು ಅರ್ಥ ಮಾಡ್ಕೊಂಡ್ರೆ ಖಂಡಿತ ಹೇಳ್ತೇನೆ, ನಿಮಗೆ ಈ ದೇಶದಲ್ಲಿ ರಕ್ಷಣೆ ಸಿಗೋದಿಲ್ಲ. ಅಲ್ಪಸಂಖ್ಯಾತರ ಟ್ಯಾಗ್ ಅನ್ನ ಕಿತ್ಕೊಂಡು ಬಿಡ್ತಾರೆ ಅವರು. ಇಂಥ ಪರಿಸ್ಥಿತಿಗೆ ನಿಮ್ಮನ್ನ ತಳ್ಳುತ್ತಾ ಇದ್ದಾರೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಭಾರತೀಯ ಜನತಾ ಪಕ್ಷ ಅಲ್ಪಸಂಖ್ಯಾತರ ವಿರೋಧಿ ಅಲ್ಲ.
ದಲಿತರ ವಿರೋಧಿ ಅಲ್ಲ. ಆದರೆ ಕಾಂಗ್ರೆಸ್ನ ಸುಳ್ಳುಗಳನ್ನು ನಂಬಿ ಸರ್ವನಾಶ ಆಗ್ತಕ್ಕಂಥ ಮಟ್ಟಕ್ಕೆ ನೀವೆಲ್ಲ ಬರ್ತಾ ಇದ್ದೀರಿ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನಾವು ಈ ದೇಶ ಮೊದಲು ಅಂತಕ್ಕಂಥ ಭಾರತೀಯ ಜನತಾ ಪಕ್ಷ, ದೇಶವನ್ನ ಗೌರವಿಸುವ ಯಾರೇ ಆಗಿರಲಿ ಅವರು ನಮ್ಮ ಹೃದಯದಲ್ಲಿರ್ತಾರೆ. ಭಾರತೀಯ ಜನತಾ ಪಕ್ಷದ ಬದ್ಧತೆಯಲ್ಲಿ ಅವರನ್ನ ರಕ್ಷಣೆ ಮಾಡತಕ್ಕಂಥ ಕೆಲಸವನ್ನ ಮೋದಿಜಿಯವರಿಂದ ಹಿಡಿದು ಇಲ್ಲಿ ವಿಜಯೇಂದ್ರರವರೆಗೆ ಎಲ್ಲವರೆಗೆ ಎಲ್ಲರೂ ಕೂಡ ಮಾಡಬೇಕು. ಅದು ನಮ್ಮ ಬದ್ಧತೆ. ಆದ್ರಿಂದ ಅರ್ಥ ಮಾಡ್ಕೊಳ್ಳಿ, ಈ ಸುಳ್ಳು ವಂಚನೆ ಮೋಸ ಮಾಡ್ತಕ್ಕಂಥವರ ಹಿಂದೆ ಬೀಳದೆ ಭಾರತೀಯ ಜನತಾ ಪಕ್ಷದಲ್ಲಿ ನಿಮ್ಮ ಭವಿಷ್ಯವನ್ನ ಕಂಡುಕೊಳ್ಳಲಿಕ್ಕೆ ತಾವು ಪ್ರಾರಂಭ ಮಾಡ್ರಿ. ನಾವು ಕೂಡ ನಿಮ್ಮ ಜೊತೆಯಲ್ಲಿರ್ತೇವೆ. ನೀವು ಕೂಡ ಅದೇ ರೀತಿ ಭಾರತೀಯ ಜನತಾ ಪಕ್ಷದಲ್ಲಿ ಜೊತೆಯಲ್ಲಿ ಇರ್ತೀವಿ ಅಂತಕ್ಕಂಥ ನಂಬಿಕೆಯಿಂದ ನನಗೆ ಕೊಟ್ಟ ಅವಕಾಶಕ್ಕೆ ವಂದನೆಗಳನ್ನು ತಿಳಿಸ್ತಾ ನನ್ನ ಮಾತುಗಳನ್ನು ಮುಕ್ತಾಯ ಮಾಡ್ತೇನೆ. ಜೈ ಹಿಂದ್, ಜೈ ಭೀಮ್.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.